ಬೆಂಗಳೂರಿನಲ್ಲಿ ನನಗೆ ಜಾಬ್ ಆಗಿತ್ತು. ಆ್ಯಕ್ಚುಲಿ ಬೆಂಗಳೂರಲ್ಲಿ ಬೇರೆ ಬೇರೆ ಉದ್ಯೋಗಗಳು ಆಗಿತ್ತು, ಆದರೆ ನಾನೇ ಬಿಟ್ಟು ಬಂದೆ. ಯಾಕಂತ ಹೇಳಿದರೆ ನನ್ನ ಕನಸೇನಿತ್ತು ಅಂತ ಹೇಳಿದರೆ ನಮ್ಮೂರಿನಲ್ಲೇ ಕೆಲಸ ಮಾಡಬೇಕು ಅಂತ. ನಾವು ಯಾಕೆ ಎಲ್ಲರ ಥರ ಬೆಂಗಳೂರಿಗೆ ಹೋಗಬೇಕು, ನಾವು ನಮ್ಮೂರನ್ನೇ ಬೆಂಗಳೂರು ಥರ ಮಾಡೋಣ ಅಂತ. ಅದಕ್ಕೆ ಮಿನಿ ಬೆಂಗಳೂರು ಅಂತ ಹೇಳುವ ಕಾನ್ಸೆಪ್ಟನ್ನು ಬಹುಶಃ ಇಲ್ಲೇ ಹೇಳಿಬಿಡ್ತೇನೆ. ಏನು ಅಂತ ಹೇಳಿದರೆ, ನಾವು ಪ್ರತಿಯೊಬ್ಬರು ಮನೆಯಲ್ಲಿ ಬೇರೆ ಬೇರೆ ವಸ್ತುಗಳನ್ನು ಉಪಯೋಗಿಸ್ತೇವೆ. ಅದು ಶಾಂಪು ಆಗಿರ್ಬೋದು, ಸೋಪು ಆಗಿರ್ಬೋದು, ಅಥವಾ ಯಾವುದೇ ವಸ್ತುಗಳಾಗಿರ್ಬೋದು. ಅದನ್ನು ನಮ್ಮೂರಿನಲ್ಲಿ ಯಾರು ತಯಾರಿ ಮಾಡ್ತಾರೆ ಅವರನ್ನು ಮೊದಲು ಗಮನಿಸಿ. ನಮ್ಮೂರಲ್ಲಿ ಯಾರೋ ಒಬ್ರು ಕಷ್ಟಪಟ್ಟು 5 ದಿನ ತಗೊಂಡು ಒಬ್ಬರು ಶ್ಯಾಂಪು ರೆಡಿ ಮಾಡ್ತಾ ಇದ್ದಾರೆ, ಅಥವಾ ನಮ್ಮೂರಿನಲ್ಲಿ ಯಾರೋ ಕಷ್ಟಪಟ್ಟು 5 ದಿನ ತಗೊಂಡು ಒಂದು ಸೋಪನ್ನು ರೆಡಿ ಮಾಡ್ತಾ ಇದ್ದಾರೆ. ಅಂಥವರ ಉತ್ಪನ್ನಗಳನ್ನು ಮೊದಲು ಖರೀದಿಸಿ. ಏನಾಗ್ತದೆ ಅದನ್ನು ಖರೀದಿಸಿದರೆ ಅಂತ ಹೇಳಿದರೆ, ಅದನ್ನು ಖರೀದಿಸಿದರೆ ನೀವು ಅದರ ಹಣ ಪೂರ್ತಿಯಾಗಿ ಯಾರು ಶ್ರಮ ಪಟ್ಟಿರ್ತಾರೆ ಅವರಿಗೆ ಹೋಗ್ತಾರೆ. ಮಾತ್ರವಲ್ಲದೆ ನಮ್ಮೂರಿನವರಿಗೆ ಮಾತ್ರ ಅಲ್ಲ, ಭಾರತದ ಸ್ವತ್ತಾಗ್ತದೆ ಅದು. ಹಾಗೆ ಅದನ್ನು ಅವರಿಗೆ ಸಿಗಿದ ನಂತರ ಅಲ್ಲಿ ಅವರು ಅನೇಕ ಅಂದರೆ ಬೇರೆ ಬೇರೆ ಜನರಿಗೆ ವಸ್ತುಗಳನ್ನು ನೀಡಲಿಕ್ಕೆ, ಅನೇಕ ಅವರಿಗೆ ಉತ್ಪಾದನೆ ಮಾಡಲಿಕ್ಕೆ ಸಾಕಷ್ಟು ಖರೀದಿ ಬಂದಾಗ ಅವರಿಗೂ ಕೂಡ ಜಾಸ್ತಿ ಮಟ್ಟದಲ್ಲಿ ಅದನ್ನು ಮಾಡಬೇಕಾಗ್ತದೆ. ಆಗ ಏನಾಗ್ತದೆ, ಜನರು ಬೇಕಾಗ್ತದೆ. ಜನರು ಬೇಕು ಅಂತಾದರೆ ಏನು ಮಾಡಬೇಕು, ಉದ್ಯೋಗವನ್ನು ಕೊಡಬೇಕು. ಅಲ್ಲಿ ಉದ್ಯೋಗ ಕೂಡ ಸೃಷ್ಟಿಯಾಯಿತು. ನೀವು ಒಂದು ಪ್ರಾಡಕ್ಟನ್ನು ಬೈ ಮಾಡೋದ್ರಿಂದ ಅಲ್ಲಿ ಸಾಕಷ್ಟು ಜನರಿಗೆ ಉದ್ಯೋಗ ಕೂಡ ಸೃಷ್ಟಿಯಾಯಿತು. ಊರಲ್ಲೇ ಉದ್ಯೋಗ ಉಂಟು ಅಂತ ಆದರೆ ನಾವು ಯಾಕೆ ಬೆಂಗಳೂರಿಗೆ ಹೋಗ್ತೇವೆ ಅಲ್ವಾ? ಹೌದಾ ಅಲ್ವಾ? ಹಾಗಾಗಿ ನಾವು ಪ್ರತಿಯೊಬ್ಬರು ಇಂದಿನಿಂದ ಪಣ ತೊಡಬೇಕಾದದ್ದು ಏನು ಅಂತ ಹೇಳಿದರೆ, ನಾವು ಪ್ರತಿಯೊಂದು ಊರನ್ನು, ನಮ್ಮ ನಮ್ಮ ಗ್ರಾಮವನ್ನು, ಅದು puttur ಆಗಿರ್ಬೋದು, ಸುಳ್ಯ ಆಗಿರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಯಾವುದೇ ಗ್ರಾಮ ಇರಲಿ, ಅದನ್ನು ಪ್ರತಿಯೊಂದನ್ನು ಕೂಡ ನಾವು ಮಿನಿ ಬೆಂಗಳೂರನ್ನು ಮಾಡ್ಬೋದು. ಹಾಗಾಗಿ ನಾವು ಬೆಂಗಳೂರಿಗೆ ಹೋಗುದಲ್ಲ, ನಮ್ಮೂರಲ್ಲೇ ಇದ್ದು ನಮ್ಮೂರಿನ ಅಪ್ಪ ಅಮ್ಮನೊಟ್ಟಿಗಿದ್ದು ಖುಷಿಯಲ್ಲಿ ಜೀವನವನ್ನು ಸಾಗಿಸಿದರೆ ಬಹುಶಃ ಅದರಷ್ಟು ಖುಷಿ ಬೇರೆ ಇಲ್ಲ ಅಂತ ನಾನು ತಿಳ್ಕೊಳ್ತೇನೆ. ಹಾಗೆ.